ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಸುದ್ದಗುಂಟೆ ಪಾಳ್ಯ ಶ್ರೀ ಪಾಕತೋಪು ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 15ನೇ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಅನ್ನಸಂತರ್ಪಣೆ ಕಾರ್ಯಕ್ರಮ ಹಾಗೂ ಮಹಿಳೆಯರಿಗೆ ಬಾಗಿನ ಮತ್ತು ಸೀರೆ ವಿತರಣೆ ಮತ್ತು ಪುರುಷರಿಗೆ ಪಂಚೆ, ಶರ್ಟು ವಿತರಿಸಲಾಯಿತು. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಮತ್ತು ಕೆಪಿಸಿಸಿ ಮಹಿಳಾ ರಾಜ್ಯಾಧ್ಯಕ್ಷೆ ಸೌಮ್ಯ ರೆಡ್ಡಿ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಮಹಿಳಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕವಿತಾ ಕಲ್ಪತರು ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀಮತಿ ಕವಿತಾ ಶ್ರೀನಾಥ್ ಮತ್ತು ಎಸ್.ಎಲ್. ಶ್ರೀನಾಥ್ ರವರು ಸ್ಥಳೀಯ ನಿವಾಸಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶ್ರೀಮತಿ ಕವಿತಾ ಶ್ರೀನಾಥ್ ರವರು ಮಾತನಾಡಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿಯವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ವೈಕುಂಠ ಏಕಾದಶಿ ಶುಭ ದಿನದಂದು ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ. ದೇವರ ಮೇಲೆ ನಂಬಿಕೆ ಮುಖ್ಯ. ನಮ್ಮ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ತುಂಬಾ ಒಳಿತಾಗಿದೆ. ಆದ್ದರಿಂದ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಿದೆ. ನಾಡಿನಲ್ಲಿ ಒಳ್ಳೆಯ ಮಳೆ ಬೆಳೆಯಾಗಲಿ, ನಾಡಿನ ಜನರ ಬಾಳಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಲಭಿಸಲಿ ಎಂದು ವಿಶೇಷ ಪೂಜೆ ಸಲ್ಲಿಸಲಾಯಿತೆಂದು ಹೇಳಿದರು.
ಅವರು ತೀರೋದ್ರು ಕೂಡ ಅವ್ರ ಮಕ್ಕಳು, ಅದರಲ್ಲಿ ವಿಶೇಷವಾಗಿ ಶ್ರೀನಾಥ್, ಕವಿತಾ ಶ್ರೀನಾಥ್ ಅವರು ಈ ಭಾಗದಲ್ಲಿ ದೇವಸ್ಥಾನವನ್ನು ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಪ್ರತಿ ಹಬ್ಬದಲ್ಲೂ ಕೂಡ ಯುಗಾದಿ ಇರ್ಬೋದು, ದೀಪಾವಳಿ ಇರ್ಬೋದು, ಅಥವಾ ಈಗ ವೈಕುಂಠ ಏಕಾದಶಿ, ಶಿವರಾತ್ರಿ ಮತ್ತು ಕಾರ್ತಿಕ್ ಸೋಮವಾರ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಇಲ್ಲಿ ವಿಶೇಷ ಪೂಜೆಗಳನ್ನು ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ಕಾರ್ಯಕ್ರಮವನ್ನು ಅವರ ಸ್ವಂತ ಹಣ ಖರ್ಚು ಮಾಡಿ ಮಾಡ್ತಾ ಇದ್ದಾರೆ. ಇಂಥದಕ್ಕೆಲ್ಲ ಪ್ರೋತ್ಸಾಹ ನಾವು ನೀವು ಎಲ್ಲ ಕೂಡ ಕೊಡಬೇಕು. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದರೆ ಅವ್ರಿಗೂ ಕೂಡ ಸಂತೋಷ ಆಗುತ್ತೆ. ಎಲ್ಲರೂ ಕೂಡ ಬಂದು ದೇವರ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳಿ ಈಗಾಗಲೇ ಪಡ್ಕೊಂಡಿರ್ತೀರ. ನಾನು ಕೂಡ ನಿಮ್ಗೆಲ್ಲರೂ ಕೂಡ ಒಳ್ಳೇದಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ನಮ್ಮ ದೇವಸ್ಥಾನದಲ್ಲಿ ಶ್ರೀ ಪಾಕತೋಪು ಮುನೇಶ್ವರ ದೇವಸ್ಥಾನದಲ್ಲಿ 15ನೇ ವರ್ಷದ ವೈಕುಂಠ ಏಕಾದಶಿಯನ್ನು ಈಗಿನ ಜಾವ 3 ಗಂಟೆಗೆ ವೆಂಕಟೇಶ್ವರ ಸ್ವಾಮಿಗೆ ಮತ್ತು ಲಕ್ಷ್ಮೀದೇವಿಗೆ ಮಹಾಪಂಚಾಮೃತ ಅಭಿಷೇಕ ತಿರುಪತಿ ಅರ್ಚಕರಿಂದನೇ ನೆರವೇರಿಸಲಾಯಿತು.
ಅದಾದ ನಂತರ ಮಹಾ ಅಲಂಕಾರ, ತೌಮಾಲ ಸೇವೆ, ಈ ಎಲ್ಲ ಕಾರ್ಯಕ್ರಮಗಳಿಗೆ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರು, ಸೌಮ್ಯ ರೆಡ್ಡಿ ಮೇಡಮ್ ಅವರು, ಶ್ರೀಮತಿ ಚಾಮುಂಡೇಶ್ವರಿ ರಾಮಲಿಂಗಾರೆಡ್ಡಿ ರವರು ಮತ್ತು ನಮ್ಮ ಬಿಟಿಎಂ ಕ್ಷೇತ್ರದ ಎಲ್ಲ ಮಾಜಿ ಬಿಬಿಎಂಪಿ ಸದಸ್ಯರುಗಳು, ಎಲ್ಲ ಮುಖಂಡರುಗಳು, ಎಲ್ಲರೂ BTM ಕ್ಷೇತ್ರದಿಂದ ಮತ್ತು ಬೆಂಗಳೂರಿನ ಮೂಲೆ ಮೂಲೆಯಿಂದನೂ ಭಕ್ತಾದಿಗಳು ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡ್ಕೊಂಡು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈಗಾಗಲೇ ಆಗಮಿಸಿದ್ದಾರೆ, ಇನ್ನೂ ಹೆಚ್ಚು ಹೆಚ್ಚು ಜನ ಬರಲಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸ್ಥಳೀಯರಿಗೆ ಏನು ಹೇಳ್ತೀರಾ ಮೇಡಮ್? 15 ವರ್ಷಗಳಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ ಇಲ್ಲಿ ಸ್ಥಳೀಯರಿಗೆ.
ಸ್ಥಳೀಯರಿಗೆ ನಾನು ಹೇಳೋದು, ನಾನು ಯಾವಾಗಲೂ ನನಗಾಗಿ ನಾನು ಭಗವಂತನ ಹತ್ರ ಯಾವತ್ತೂ ಏನೂ ಬೇಡ್ಕೊಂಡಿಲ್ಲ. ನಾನು ಯಾವಾಗಲೂ ಅಷ್ಟೇ ನಮ್ಮ ಕ್ಷೇತ್ರದ ಜನ ಮತ್ತು ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳ ಪ್ರಾರ್ಥನೆಯನ್ನು ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ದೇವಿ ಅಮ್ಮ ಈಡೇರಿಸಲಿ ಅಂತ ನನ್ನ ಪ್ರಾರ್ಥನೆ ಯಾವಾಗಲೂ ನಮ್ಮ ಸ್ಥಳೀಯರಿಗೆ, ನಮ್ಮ ಕ್ಷೇತ್ರದ ಜನತೆಗೆ ಮತ್ತು ಭಕ್ತಾದಿಗಳಿಗಾಗಿ ಇದೆ. ನಾನು ಹೇಳೋದು, ನಮ್ಮ ಕ್ಷೇತ್ರದ ಜನ ಇಲ್ಲೊಂದು ಶಾಂತಿ ತೋಟ ಥರ ಇದೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರಿಂದ. ಪ್ರತಿಯೊಂದು ವರ್ಷದಲ್ಲಿ ಒಂದು 7-8 ದೇವರ ಕಾರ್ಯಕ್ರಮಗಳು ಮಾಡ್ತೀವಿ, ಉತ್ಸವಗಳು ಮಾಡ್ತೀವಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಮ್ಮ ಸ್ಥಳೀಯ ಜನತೆ ನೆಮ್ಮದಿಯಿಂದ ಒಬ್ಬರಲ್ಲಿ ಒಬ್ಬರಾಗಿ ಚೆನ್ನಾಗಿ ಇದ್ದಾರೆ. ಹೀಗೆ ಇರೋಣ, ಯಾವ ದ್ವೇಷ ಬೇಡ, ಏನೂ ಬೇಡ, ಹೋಗುವಾಗ ಏನೂ ಹೊತ್ಕೊಂಡು ಹೋಗಲ್ಲ. ಎಲ್ಲರೂ ಖುಷಿಯಾಗಿ ಒಳ್ಳೆಯವರಾಗಿ ಒಳ್ಳೇದು ಮಾಡೋಣ ಕೈಯಲ್ಲಾದರೆ, ಇಲ್ಲಾಂದರೆ ಯಾರಿಗೂ ಏನು ಅನ್ಯಾಯ ಮಾಡೋದು ಬೇಡ ಅಂತ. ಈ ಒಂದು ಎನ್ನೆಲ್ಬಾಗ್ ನಿಂತಿರೋರು ಮುಖ್ಯವಾಗಿ ರಾಮಲಿಂಗಾರೆಡ್ಡಿ ಅಣ್ಣ, ಸೌಮ್ಯ ರೆಡ್ಡಿ ಅವರು. ಅದಕ್ಕಿಂತ ಹೆಚ್ಚಾಗಿ ನಮಗೆ ಸಪೋರ್ಟ್ ಕೊಡ್ತಾ ಇರೋವಂಥವ್ರು ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಆಟೋ ಚಾಲಕರಾಗಿರ್ಬೋದು, ಕ್ಯಾಬ್ ಚಾಲಕರಾಗಿರ್ಬೋದು, ನಮ್ಮ ಕಲ್ಪತರು ವಾಲಂಟಿಯರ್ಸ್ ಆಗಿರ್ಬೋದು, ದೇವಸ್ಥಾನದ ವಾಲಂಟಿಯರ್ಸ್ ಇದ್ದಾರೆ. ಸುಮಾರು ಒಂದು 30-40 ವರ್ಷಗಳಿಂದನೂ ವಾಲಂಟಿಯರ್ಸ್ ಆಗಿ ನಮ್ಮ ರಾಜಪ್ಪಣ್ಣ ಆಗಲಿ, ಜಯ ಮಾಟಿ ಆಗಲಿ, ರೂಪ ಅವರಾಗಲಿ, ಇನ್ನು ಎಲ್ಲ ಹೆಸರು ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ. ಒಂದು 200ರಿಂದ 400 ಜನ ವಾಲಂಟಿಯರ್ಸ್ ಇದ್ದಾರೆ. ಹಾಗಾಗಿ ದೇವರು ಎಲ್ರಿಗೂ ಆರೋಗ್ಯ ಕೊಟ್ಟು ಆಯಸ್ಸು ಕೊಟ್ಟು ಕಾಪಾಡಲಿ. ನನ್ನ ಗುರುಗಳಾದ ರಾಮಲಿಂಗಾರೆಡ್ಡಿ ಅಣ್ಣವರಿಗೆ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ನಮ್ಮನ್ನೆಲ್ಲ ಹೀಗೆ ಅವರು ಆಲಿಸ್ಲಿ ಪಾಲಿಸ್ಲಿ ಅಂತ ನಾನು ಆ ವೆಂಕಟೇಶ್ವರ ಸ್ವಾಮಿಯಲ್ಲಿ.